ಎಲ್ಲರಿಗೂ ನಮಸ್ತೆ. ಅಮೃತಳ್ಳಿ ಮಹೇಶ್ ಹಾಗೂ ಜಯನಗರ ಸಚಿದಾನಂದ ಇಬ್ಬರು ಸಮಾಜ ಸೇವೆಯಲ್ಲಿ ತೊಡಗಿರುವುದು ಎಲ್ಲರಿಗೂ ಖುಷಿ ಪಡುವ ವಿಷಯವಾಗಿದೆ. ತಮ್ಮ ಕೈಲಾದಷ್ಟು ಸಹಾಯ ಮಾಡುವುದಾಗಿ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ.
ನೋಡಿ ಸ್ನೇಹಿತರೆ, ಗಾಡಿ ಒಂದು ಬ್ರೇಕ್ ಡೌನ್ ಆಗಿತ್ತು. ನಮ್ಮ ಅಮೃತಳ್ಳಿ ಮಹೇಶನವ್ರು ಫೋನ್ ಹಾಕಿದ್ರು. ನಾನು ಇದೇ ಕಡೆ ಹೋಗ್ತಾ ಇದ್ದೆ. ಬಂದು ಇವಾಗ ಅವ್ರಿಗೆ ಸಹಾಯಕ್ಕೆ ಬಂದಿದ್ದೀನಿ. ಗಾಡಿ ಲೈಟ್ ಲೋಡ್ ಇತ್ತು, ಹಂಗಾಗಿ ಅವ್ರ ಜಾಕಲ್ಲೇ ಹಚ್ತಾ ಇದ್ದೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ರೋಡು, ಒಬ್ಬರೇ ಕಷ್ಟ ಬರ್ತಿದ್ರು, ಹಂಗಾಗಿ ಸಪೋರ್ಟಿಗೆ ಬಂದಿದ್ದೀವಿ. ನಾರ್ಮಲ್ಲು ಸಿಟಿ ಕಡೆಯಿಂದ ಹೆಬ್ಬಾಳ ಬ್ರಿಡ್ಜ್ಗೆ ಹೋಗೋ ಕಡೆ. ಅಂದರೆ ಸ್ವಲ್ಪ ಬ್ರಿಡ್ಜ್ ಇರೋಕೆ ಹಿಂದೆ ಆಗಿದ್ದು, ಏನೋ ಸ್ವಲ್ಪ ಮುಂದೆ ಆಗಿದ್ದರೆ ಈ ಥರ ಟ್ರಾಫಿಕಲ್ಲಿ ತುಂಬ ಕಷ್ಟ ಆಗುತ್ತೆ. ನಿಮ್ಮದು ಜಾಕ್ಗಳು, ಟೈರ್ಗಳು, ಟ್ಯೂಬು ಎಲ್ಲ ಕಂಡೀಷನಾಗಿ ಇಟ್ಕೊಳ್ಳಿ.
ಎಲ್ಲರಿಗೂ ನಮಸ್ತೆ. ನಾವು ಅಮೃತಳ್ಳಿಯಿಂದ ಮಹೇಶು ಮತ್ತು ಜಯನಗರ ಸಚಿವಂದಣ್ಣ. ನಮ್ಮ ಅಣ್ಣವ್ರದ್ದು ಲುಲು ಮಾಲ್ಗೇನೋ ಒಂದು ಐಟಮ್ ಹಾಕೊಂಡು ಹೋಗ್ತಿರೋ ಬಾಗ್ಲೂರಿಗೆ.
ಬಾಗ್ಲೂರು ಬಾಗ್ಲೂರು ಹೋಗ್ತಾ ಇತ್ತು.
ಅದೇನಾಗಿದೆ, ಗಾಡಿ ಪಂಚರ್ ಆಗಿತ್ತು. ಅವರು ನಮ್ಮನ್ನ ನೋಡಿಬಿಟ್ಟು ಅಣ್ಣ ಸ್ವಲ್ಪ ಜಾಕ್ ಬೇಕಾಯ್ತು ಅಂತ ಹೇಳಿದ್ರು. ಜಾಕ್ ಹಾಕಿ ಟೈರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಅವರು ಸಹ ಹೆಲ್ಪ್ ಮಾಡಿದ್ವಿ. ಆನಂದಣ್ಣವರನ್ನು ಸಹ ಬಂದಿದ್ದಾರೆ. ಅಣ್ಣ ನೀವು ಒಂದೆರಡು ಮಾತಾಡಿ, ಏನಕ್ಕೆ?
ನಮ್ಮದು ಜಾಕಿ ಇತ್ತು, ಆಪೆ ಗಾಡಿ. ಅದು ಏರ್ ಸ್ವಲ್ಪ ಕಮ್ಮಿ ಇತ್ತು, ಹಂಗೆ ಬಂದೆ. ನೋಡಿದ್ರೆ ಈಗ ಊಟ ಮಾಡ್ಕೊಂಡು ಹೊರಟೆ, ಗಾಡಿ ಸ್ವಲ್ಪ ಹಿಂಗಾಯ್ತು, ಉಜಿದಂಗೆ ಆಯ್ತು. ಪಕ್ಕ ಪಂಚರ್ನ ಗೊತ್ತಾಯ್ತು, ನಿಲ್ಸಿದೆ. ಯಾರೋ ಒಂದು ಗಾಡಿ ನಿಲ್ಸಿ ಅವರು ಮೂವ್ ಮಾಡಿದ್ರು ಕೂಡ ನಿಲ್ಸಿದ್ರು ನೋಡ್ಬಿಟ್ಟು. ತುಂಬಾ thanks. ಈ ಥರ ಬೇರೆಯವ್ರು ರೋಡಲ್ಲಿ ಹೋದ್ರೆ ಅಕಸ್ಮಾತ್ ಏನಾದ್ರು ತೊಂದರೆ ಕೊಟ್ಟರೆ ಕೈ ಹಾಕಿದ್ರೆ ಗಾಡಿ ನಿಲ್ಲಿಸಿ, ನಮ್ಮವರು ನಮಗೆ ಹಾಕ್ಬೇಕು. ಆಟೋದವ್ರು ಇದ್ರೆ ಆಟೋದವರು ಯಾರಾದ್ರೂ ಸರಿ, ಗಾಡಿ ಅವ್ರು ಏನಾದ್ರು ಹೆಲ್ಪ್ ಕೇಳಿದ್ರೆ ಹೆಲ್ಪ್ ಮಾಡಿ. ನೋಡ್ಬಿಟ್ಟು ಜಾಗ ನೋಡ್ಕೊಂಡು ಹೆಲ್ಪ್ ಮಾಡಿ. ಚೆನ್ನಾಗಿರೋ ಕಡೆ ಏನೋ ಜಾಕಿ ಇರ್ಬೋದು, ಏನೋ ಒಂದು. ನಾನು ಕೆಲವು ಟೈಮ್ ಡೀಸೆಲ್ ಕೂಡ ಕೊಟ್ಟಿದ್ದೀನಿ ನಾನು ಕೆಲವರಿಗೆ ಅರ್ಜೆಂಟಿಗೆ, ತುಂಬ ದೂರ ಇರುವಾಗ ಅರ್ಧ ಲೀಟರ್ ಒಂದು ಟೈಮ್ ಕೊಟ್ಟಿದ್ದೀನಿ. ನಮಗೆ ಹೇಗೆ ಹೆಲ್ಪ್ ಮಾಡಿದ್ರೆ ಬೇರೆಯವ್ರು ಹೆಲ್ಪ್ ಮಾಡ್ತಾರ. ಈಗ ನಂಗೆ ಆ ಥರ ಅನ್ಸುತ್ತು, ಅದಕ್ಕೋಸ್ಕರ ತುಂಬ thanks ಅಣ್ಣ.
ಓಕೆ ಅಣ್ಣ. ಇವರು ಮಹಾಲಕ್ಷ್ಮಿ ಲೇಔಟಿಂದ. ನಿಮ್ಮ ಹೆಸರಣ್ಣ?
ನಾನು ತಿಮ್ಮಯ್ಯ ಅಂತ.
ತಿಮ್ಮಯ್ಯ ಅಂತ ಇವರು ಮಹಾಲಕ್ಷ್ಮಿ ಲೇಔಟವರು. ಸದ್ಯ ಅವ್ರು ನೋಡ್ಕೊಂಡು ನಾವು ನೋಡಿದ್ವಿ. ನೋಡಿದ ತಕ್ಷಣ ನಾವೇ ನಿಲ್ಲಿಸಿ ಮತ್ತೆ ಜಾಕ್ ಹಾಕಿ ಪಂಚರ್ ಮಾಡಿ ಸ್ಟೆಪ್ಪಿ ಚೇಂಜ್ ಮಾಡ್ಕೊಂಡು ಬರ್ತಾ ಇದೀವಿ. ಅಣ್ಣ ನೀವು ಒಂದೆರಡು ಮಾತಾಡ್ಬಿಡಿ.
ಅಣ್ಣ, ಇದೇ ಥರ ಯಾವ್ದಾನ ಗಾಡಿಗಳು ಮೈನ್ ರೋಡಲ್ಲಿ ಪ್ರಾಬ್ಲಮ್ ಆಗಿರಲಿ, ಅವ್ರು ನಿಮ್ಗೆ ಪರಿಚಯ ಇರಲಿ ಪರಿಚಯ ಇಲ್ಲದೆ ಇರಲಿ, ಯಾವುದೇ ಥರ ಗಾಡಿಗಳಾಗಿರಲಿ, ಹೈವೇನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಇನ್ನೊಂದು ಜಾಕ್ ಗೀಕ್ ಹಾಕಿ ಸಪೋರ್ಟ್ ಮಾಡಬೇಕು ಅಂದ್ರೂ ಒಬ್ರು ಹಿಂದ್ಗಡೆ ನಿಂತ್ಬಿಟ್ಟು ಸೈಡ್ಗೆ ಹೋಗಿ ಅಂತ ಜನ ಹೇಳ್ಬೇಕು. ಆ ಥರ ಟ್ರಾಫಿಕ್ ಇರುತ್ತೆ. ಆ ಥರ ಸಮಯದಲ್ಲಿ ನೀವು ಅವ್ರಿಗೆ ಹೆಲ್ಪ್ ಮಾಡಿಲ್ಲ ಅಂದ್ರೂ ಸುಮ್ಮನೆ ಗಾಡಿ ಒಂದು ಅಡ್ಡ ನಿಲ್ಲಿಸ್ಕೊಂಡು ಅವ್ರ ಗಾಡಿಗಳು ಮೂವ್ ಮಾಡಿಸ್ಕೊಂಡು ಈ ಥರ ಏನಾರ ಸಪೋರ್ಟ್ ಬೇಕಂದ್ರೆ ಸಪೋರ್ಟ್ ಮಾಡಿ ಅಣ್ಣ. ಎಲ್ಲರಿಗೂ thanks, ಧನ್ಯವಾದಗಳು.
Okay, thank you, thank you.
Okay.